ದಕ್ಷಿಣ ಕನ್ನಡ ಬಸ್ಸು ಮಾಲಕರ ಸಂಘ ರಿಜಿಸ್ಟರ್ಡ್ Mangalore ಇದರ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭ ಹಂಪನಕಟ್ಟೆ ಮಿಲಾಗ್ರಿಸ್ ಕಟ್ಟಡದ ಮೊದಲ ಮಹಡಿಯಲ್ಲಿ ಇತ್ತೀಚೆಗೆ ನಡೆಯಿತು. ಕಚೇರಿಯನ್ನು Milagres Church Father Reverend Father Bonaventure Nazareth, ISKCON Mangaluru ಇದರ ಉಪಾಧ್ಯಕ್ಷರಾದ ಪೂಜ್ಯ ಸನಂದನ ದಾಸ ಸ್ವಾಮೀಜಿ, ಸ್ಮಾರ್ಟ್ ಕ್ಲಾಸ್ ಉಳ್ಳಾಲದ ಡೈರೆಕ್ಟರ್ ಅಬ್ದುಲ್ ಸಲಾಂ ಮದನಿ ಅಳಿಕೆ ಉದ್ಘಾಟಿಸಿದರು. ನಂತರ ಅವರು ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಆ ಊರಿನವರು, ಆ ಯುವಕ ಆ ಊರಿನವರಾದುದರಿಂದ ಊರಿನ ಎಲ್ಲರೂ ಸೇರಿ ಆ ಬಸ್ ಚಾಲಕರನ್ನ ಕೆಳಗಿಳಿಸಿ ಹಿಗ್ಗಾಮುಗ್ಗ ಹೊಡಿತಾರೆ. ಆ ಪಾಪ ಚಾಲಕ ಕಣ್ಣೀರುಡುತ್ತಾ, ಎಂಕ್ ಜೋಕುಲುಲ್ಲೇರು, ಎಂಕ್ ಬುಡದಿ ಜೋಕುಲುಲ್ಲೇರು, ಎಂಕ್ ಇಲ್ಲಡ ಪೋಡು ಅಂತ ಕೂಗುತ್ತಿರುವ, ಕಣ್ಣೀರಿಂದ ಕೂಗುತ್ತಿರುವಾಗ ಕೂಡ ಅವರ ಆ ಊರವರು ಲೆಕ್ಕಿಸದ ಒಂದು ಮಾನವೀಯತೆಗೆ ಒಂದಿಷ್ಟು ಬೆಲೆ ಕೊಡದೆ ಆತನಿಗೆ ಹಿಗ್ಗಾಮುಗ್ಗ ಹೊಡೆಯುತ್ತಾ ಇದ್ದಾರೆ. ಪಾಪ ಆ ಚಾಲಕ ಎಷ್ಟು ಕಷ್ಟಪಟ್ಟು ಆ ದಿವಸ ಎಷ್ಟು ಕಷ್ಟಪಟ್ಟು ದುಡಿದು ರಾತ್ರಿ ಆಗುವಾಗ ಸಂಜೆ ಆಗುವಾಗ ತನ್ನ ಹೆಂಡತಿ ಮಕ್ಕಳಿಗೆ ಏನಾದರೂ ಒಂದು ತಕೊಂಡು ಕೊಡುವ ಅಂತ ಹೇಳಿ ಆ ಒಂದು ಉತ್ತಮವಾದಂತಹ ಮನಸ್ಸಿನಿಂದ ದುಡಿಯುವಂತಹ ಚಾಲಕ ಆತ ನಿಜವಾಗಿಯೂ ಮಾಡಿದ ತಪ್ಪೇನು? ಆತ ಮಾಡಿದ ತಪ್ಪಲ್ಲ. ಆತನಿಗೆ ಒಬ್ಬ ಸಾಧಕ ಪ್ರಶಸ್ತಿ ಕೊಡಬೇಕಿತ್ತು. ಆತ ಬ್ರೇಕ್ ಹೊಡೆದರೆ, ತಕ್ಷಣ ಬ್ರೇಕ್ ಹೊಡೆದರೆ ಹಿಂಬದಿ ಇರುವ 100ಕ್ಕೂ ಅಧಿಕ ಪ್ರಯಾಣಿಕರಿಗೆ ಪ್ರಾಣಹಾನಿ ಸಂಭವಿಸಬಹುದಿತ್ತು, ದೊಡ್ಡ ಒಂದು ಅಪಘಾತ ಸಂಭವಿಸಬಹುದಿತ್ತು, ಬಸ್ ಪಲ್ಟಿ ಆಗಬಹುದಿತ್ತು. ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಎದುರಿಗಿರುವ ಬೈಕ್ಗೂ ತುಂಬ ಪೆಟ್ಟಾಗದಂತೆ, ಹಿಂಬದಿರುವ ಪ್ರಯಾಣಿಕರಿಗೂ ತೊಂದರೆ ಆಗದಂತ ರೀತಿಯಲ್ಲಿ ನಿಲ್ಲಿಸಿದ. ಆದರೆ ಆತನಿಗೆ ಕೊಟ್ಟರು. ಎಷ್ಟು ಆ ಒಂದು ವಯಸ್ಸಾದ ಮನುಷ್ಯನಿಗೆ ಮಾನವೀಯತೆಯ ಒಂದಿಷ್ಟು ಇದಿಲ್ಲದೆ ಹೊಡೆದು ಬಡದು ಪಾಪ. ಅಂತಹ ಸನ್ನಿವೇಶಗಳು ಬರುವಾಗ ಅದರ ಮಾಲಕರಾದ ನೀವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಈ ಸಾರಿಗೆ ಬಸ್ಸಿನ ವ್ಯವಸ್ಥೆಯನ್ನ ಇನ್ನಷ್ಟು ಉತ್ತಮಕ್ಕೆ ಬೆಳವಣಿಗೆ ನೀವು ತರಬೇಕು. ಮಾತ್ರವಲ್ಲ, ಗಾಂಧೀಜಿಯವರು ಹೇಳಿದ್ದಾರೆ, ಈ ದೇಶದಲ್ಲಿ ಮನುಷ್ಯ ನೀರಿನಲ್ಲಿ ಪ್ರಾಣಿ ಮೀನುಗಳಿಗಿಂತ, ಈಜಾಡುವಂತ ಜಲಚರಗಳಿಗಿಂತ ಮಿಗಿಲಾಗಿ ಮನುಷ್ಯನು ಈಜಾಡಬಲ್ಲ, ಆಕಾಶದಲ್ಲಿ ಹಾರುವಂತಹ ಹಕ್ಕಿಗಳಿಗಿಂತ ಮಿಗಿಲಾಗಿ ಹಾರಾಡಬಲ್ಲ. ಆದರೆ ಈ ಭೂಮಿ ಲೋಕದಲ್ಲಿ ಮನುಷ್ಯನು ಮನುಷ್ಯನಾಗಿ ಬದುಕಲು ಕಲಿತಿಲ್ಲ. ಅಂತಹ ಒಂದು ಮಾನವೀಯತೆ ನಷ್ಟ ಹೊಂದುತ್ತಿರುವಂತಹ ಈ ಸಮಯದಲ್ಲಿ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ನೀವು ಬಸ್ ಮಾಲಕರನ್ನ, ಬಸ್ ಚಾಲಕರನ್ನ, ಬಸ್ ನಿರ್ವಾಹಕರನ್ನ ಎಲ್ಲರನ್ನ ಅವರಿಗೊಂದು ಬೆನ್ನೆಲುಬಾಗಿ, ಅವರಿಗೊಂದು ಸಹಾಯವಾಗಿ ನೀವು ಕಾರ್ಯಚರಿಸಬೇಕು.
ನಾನು ಕೇಳಿದ ಹಾಗೆ ಮಂಗಳೂರಲ್ಲಿ ಸುಮಾರು 70% ನಾವು ಉಪಯೋಗ ಮಾಡ್ತಕ್ಕಂಥ ದೈನಂದಿನ ವಸ್ತುಗಳು, ಅದು ತರಕಾರಿ ಆಗಿರ್ಬೋದು, ಹಣ್ಣು ಹಂಪಲುಗಳಾಗಿರ್ಬೋದು, ಹಲವಾರು ಈ ರೀತಿಯಾದ ವಸ್ತುಗಳು ಹೊರಗಡೆಯಿಂದ ಬರುತ್ತೆ. ಇದನ್ನೆಲ್ಲ ಸರಬರಾಜು ಮಾಡ್ತಾ ಇರೋದು ಚಾಲಕರ ಸಂಘದವರು ಅಥವಾ ಚಾಲಕರು ಬೇಸಿಕಲಿ. ಅದೇ ರೀತಿಯ ಹಲವಾರು ಆಫೀಸ್ಗಳು, ಶಾಲಾ ಸಂಸ್ಥೆಗಳು ಕೂಡ ಉಂಟು. ಅಲ್ಲೂ ಕೂಡ ಎಲ್ಲ ತಾವೆಲ್ಲರೂ ತಮ್ಮ ಒಂದು ಕಾರ್ಯವನ್ನು ನಡೆಸಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಅದು ಬಹಳ ಅಗತ್ಯವಾದ ಒಂದು ವಿಧಾನವಾಗ್ತದೆ. ಈ ರೀತಿಯಾಗಿ ಮಂಗಳೂರಿನಲ್ಲಿ ಸುಮಾರು 100 ವರ್ಷಕ್ಕಿಂತ ಹೆಚ್ಚು ಈ ರೀತಿಯಾಗಿ ಒಂದು ನಿರರ್ಗಳವಾದ ಒಂದು ಸೇವೆಯನ್ನ ಬಸ್ ಮಾಲಕರ ಸಂಘದವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಚಾರ ತುಂಬ ಶ್ಲಾಘನೀಯವಾದದ್ದು.
ದಕ್ಷಿಣ ಕನ್ನಡ ಜಿಲ್ಲೆಯ ಆರಂಭಗೊಂಡ ಖಾಸಗಿ ಬಸ್ಸುಗಳ ಪಯಣ, ಅದರಲ್ಲಿ ಒಂದು ವರದಿ ಉಂಟು. 1981ರಿಂದ ಈವರೆಗೆ 7,21,000 ವಿದ್ಯಾರ್ಥಿಗಳಿಗೆ ನೀವು ರಿಯಾಯಿತಿಯಲ್ಲಿ ಪಾಸ್ ನೀಡಿದ್ದೀರಿ. ಅಂದರೆ ಸಾಧಾರಣ ಮೊತ್ತ 16 ಕೋಟಿ 11 ಲಕ್ಷ, 16 ಕೋಟಿ 11 ಲಕ್ಷ. ಆ ಸಂಘದ ಉತ್ತಮ ಸಾಧನೆ ಇದರ ಮೂಲಕವೇ ನಾವು ಅರಿತುಕೊಳ್ಬೇಕಾಗುತ್ತೆ. ನೀವು ಜನರಲ್ಲಿ ಹೋಗ್ತೀರಿ, ವಿದ್ಯಾರ್ಥಿಗಳಿಗೆ ಹೋಗ್ತೀರಿ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಕೊಡುವ ಕೊಡುಗೆ ಅಪಾರವಾದುದು ಅಂತ ನಾನು ಮನಗಂಡು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಸೇವೆ ಉತ್ತಮ ರೀತಿಯಲ್ಲಿ ಮುಂದುವರಿಯಲಿ ಹಾಗೂ ಪದಾಧಿಕಾರಿಗಳು ಇದನ್ನು ಇನ್ನೂ ಕೂಡ ಮುಂದುವರಿಸಿ ಸಾಧ್ಯವಾದಷ್ಟು ವಿದ್ಯಾರ್ಜನೆಗೆ ಸೇವೆಗೆ ಪ್ರೋತ್ಸಾಹ ನೀಡಿ ಸಹಕರಿಸುವಂತೆ ಕೋರಿ ನನ್ನೆರಡು ಮಾತುಗಳನ್ನು.
ದಕ್ಷಿಣ ಕನ್ನಡ ಜಿಲ್ಲಾ ಬಸ್ಸು ಮಾಲಕರ ಸಂಘದ ಅಧ್ಯಕ್ಷರಾದ ಹಜೀಜ್ ಪರ್ತಿಪಾಡಿ, ಉಪಾಧ್ಯಕ್ಷರಾದ ರಾಮಚಂದ್ರ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರ ಪಿಲಾರು, ಖಜಾಂಚಿ ದಿಲ್ರಾಜ್ ಫೆರ್ನಾಂಡಿಸ್, ಜೊತೆ ಕಾರ್ಯದರ್ಶಿ ರಾಜೇಶ್ ತಲಪಾಡಿ ಮತ್ತು ದಕ್ಷಿಣ ಕನ್ನಡ ಬಸ್ಸು ಮಾಲಕರ ಸಂಘದ ಸರ್ವ ಸದಸ್ಯರು ಈ ವೇಳೆ ಹಾಜರಿದ್ದರು.